ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, ಹನ್ನೆರಡನೇ ಸಂಚಿಕೆ. ಇವತ್ತು ಪ್ರಮುಖವಾದ ವಿಷಯ, ಜನ ಏನು ಮಾತಾಡ್ತಾ ಇದ್ದಾರೆ ರಾಜ್ಯದಲ್ಲಿ ಅಂತಕ್ಕಂಥ ವಿಷಯ ನಾನು ತಮ್ಮ ಎದುರಿಗೆ ತರಲಿಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇನೆ. ಹೃದಯಾಘಾತ ಬಹಳ ಮುಂಚೂಣಿಯಲ್ಲಿ ಬರ್ತಕ್ಕಂಥ ವಿಷಯ ಈ ಸದ್ಯ ಪ್ರಸಿದ್ಧವಿದೆ. ಹಾರ್ಟ್ ಅಟ್ಯಾಕ್ ಬಗ್ಗೆ ಸಾಕಷ್ಟು ಕಾರ್ಯಕ್ರಮಗಳು, ಜಾಗೃತಿಗಳು, ಹೃದಯ ಪಾಲನೆ ಒಂದು ಶಿಬಿರಗಳು ಮಾಡ್ತಾ ಇದ್ದಾರೆ. ಏನಾಗಿದೆ, ಹೃದಯಾಘಾತ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥದ್ದು ಈ ರಾಜ್ಯದಲ್ಲಿ ಹಿರಿಯರು, ಪರಿಣಿತರು ಮಾತಾಡ್ತಕ್ಕಂಥ ವಿಷಯ. ಬಹಳ ಬಹಳ ಬೇರೆ ಬೇರೆ ಎಂಗಲ್ಗಳಲ್ಲಿ ನೋಡೋದಾದರೆ ಸ್ಟಾರ್ಟಿಂಗ್ ಆಗಿ ಒಂದು ಮಾತು ಹೇಳ್ತೇನೆ. ಈ ನಮ್ಮ ರಾಜ್ಯದಲ್ಲಿ ನಮ್ಮ ಆಹಾರ ಪದ್ಧತಿ, ನಮ್ಮ ಸಂಸ್ಕೃತಿ ಏನಿತ್ತು ಅಂತಕ್ಕಂಥದ್ರ ಬಗ್ಗೆ ಸ್ವಲ್ಪ ಹೇಳೋಣ. ಏನಿತ್ತು ನಮ್ಮಲ್ಲಿ ಅಂದರೆ, ಸುಮಾರು ವರ್ಷಗಳ ಹಿಂದೆ ಗೋಧಿ ಆಹಾರ ಯಾವಾಗ ಮಾಡ್ತಿದ್ರು ಅಂದರೆ, ಒಂದು ಮನೆಗೆ ಬೀಗರು ನೆಂಟರು ಬಂಧು ಬಳಗ ಬಂದಾಗ ರುಚಿ ಇರ್ತಕ್ಕಂಥ ಆಹಾರ ಗೋಧಿ ಅನ್ನ ಮತ್ತು ಅಕ್ಕಿ ಅನ್ನ, ರೈಸ್ ಐಟಮ್ ಮಾಡ್ತಾಯಿದ್ರು. ಬೀಗರು ಹೋದ ನಂತರ ಮತ್ತೆ ನಮಗೆ ರೊಟ್ಟಿ, ಪಲ್ಯ, ಹಿಂಡಿ, ಚಟ್ನಿ, ತರಕಾರಿಗಳು, ಮಾಂಸಾಹಾರಿಗಳಾಗಿದ್ದರೆ ಮಾಂಸಾಹಾರ ಮಾಡ್ತಿದ್ರು, ಅದು ನಿಯಮಿತವಾಗಿ. ಏನಾಗಿದೆ ಈಗ, ಯಾವಾಗಲೂ ನಾವು ನಮ್ಮ ರಾಜ್ಯದಲ್ಲಿ ಕೆಲವೊಂದು ಪ್ರ ಪ್ರದೇಶಗಳಲ್ಲಿ ರಾಗಿ ಮುದ್ದೆ, ರಾಗಿ ರೊಟ್ಟಿ, ಬಿಳಿಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಮೆಕ್ಕೆಜೋಳದ ರೊಟ್ಟಿ ಮತ್ತು ಜೋಳದ ನುಚ್ಚು, ಮೆಕ್ಕೆಜೋಳದ ಉಪ್ಪಿಟ್ಟು ಮತ್ತು ಜವಿಗೋಧಿಯ ಚಪಾತಿ, ಅದು ಕೂಡ ಸ್ವಲ್ಪ ಮಟ್ಟಿಗೆ ಮಾಡ್ತಾಯಿದ್ರು. ನಮ್ಮ ರಾಜ್ಯದಲ್ಲಿ ಬಹುತೇಕ ಗೋಧಿ ಅನ್ನ ಮತ್ತು ರೈಸ್ ಬಹಳ ಕಡಿಮೆ ಉಪಯೋಗ ಮಾಡ್ತಾಯಿದ್ರು. ಏನಾಗಿದೆ ಪರಿಸ್ಥಿತಿ ಅಂದರೆ, ಈ ಒಂದು ಹೃದಯಾಘಾತಕ್ಕೆ, ರೋಗಗಳಿಗೆ ಮೂಲ ಕಾರಣ ಎಂದರೆ ನಾವು ನಮ್ಮ ಪೂರ್ವಜರ ಆಹಾರ ಪದ್ಧತಿಯನ್ನು ಬಿಟ್ಟು ಬಿಟ್ಟಿದ್ದೀವಿ. ಮುಂಜಾನೆ ಎದ್ದು ಕೂಡಲೇ ಚಹಾ, ನಮ್ಮಲ್ಲಿ ಚಹಾ ಪದ್ಧತಿ ಇರಲಿಲ್ಲ, ಹಾಲು ಕೊಡ್ತಾಯಿದ್ರು. ಒಂದು ಕಪ್ ಬಂದವರಿಗೆ ಹಾಲು ಕೊಡ್ತಕ್ಕಂಥ, ಬೇಸಿಗೆ ಇದ್ದರೆ ಮಜ್ಜಿಗೆ ಕೊಡ್ತಕ್ಕಂಥ ಒಂದು ಪದ್ಧತಿ ನಮ್ಮ ರಾಜ್ಯದಲ್ಲಿತ್ತು. ಇವೆಲ್ಲ ಆಹಾರಗಳು ನಮ್ಮ ಆರೋಗ್ಯಕ್ಕೆ ಬಹಳ ಫಲಪ್ರದವಾಗಿ ಕಾರ್ಯನಿರ್ವಹಿಸ್ತಿದ್ದವು. ಈಗೇನಾಗಿದೆ, ಬೆಳಗ್ಗೆ ಎದ್ದು ಕೂಡಲೇ ಚಹಾ, ಕಾಫಿ, ಇಡ್ಲಿ, ಚಪಾತಿ, ಪುರಿ, ಪೊಂಗಲ್, ಪುಳಿಯೋಗರೆ, ಚಿತ್ರಾನ್ನ.
ಏನು ಹೇಳಿದ್ದಾರೆ ನಮ್ಮ ಪಾರಂಪರಿಕ ವೈದ್ಯರು ಅಂದರೆ, ಎಷ್ಟು ವೈಟ್ ಫುಡ್ ಏನಿದೆ, ಬಿಳಿ ಆಹಾರ ಅಂದರೆ ಮೈದಾ, ಗೋಧಿ ಹಿಟ್ಟು, ಬಿಳಿ ಉಪ್ಪು, ಇವನ್ನೆಲ್ಲ ಸಕ್ಕರೆ ಬಿಟ್ಟು ಬಿಡಬೇಕು, ಇದನ್ನು ದೂರ ಇರಬೇಕು. ಯಾವಾಗಲಾದರೂ ಒಂದು ದಿವಸ ತಿಂದರೆ ಪರವಾಗಿಲ್ಲ, ಇದು ದಿನದ ಆಹಾರ ಆಗಬಾರ್ದು ಅಂತಕ್ಕಂಥ ಮಾತನ್ನು ನಾವು ಕೇಳ್ಪಟ್ಟಿದ್ದೇವೆ. ಈಗೇನಿಲ್ಲ, ಶೋಕ್ ಆಗಿಬಿಟ್ಟಿದೆ, ಆಹಾರ ಪದ್ಧತಿಯನ್ನು ಬಿಟ್ಟು ಬಿಟ್ಟಿದ್ದಾರೆ. ದಿನ ತಿನ್ನುವುದನ್ನು ನಾವು ಯಾವಾಗ ತಿಂತಾ ಇದ್ದೀವಿ ನೀವು ನೋಡಿರೋ ಇಲ್ಲ ಗೊತ್ತಿ, ಹಿರಿಯರಿಗೆ ಗೊತ್ತಿರ್ತದೆ ಇದು. ಲಗ್ನ, ಇದೇನು ಕುಬ್ಸ, ಶೋಭಾನ, ದೇವ್ರ ಕಾರ್ಯಕ್ರಮ, ಇದರಲ್ಲಿ ಕಟಿ ಬಿಳಿಜೋಳ ರೊಟ್ಟಿ, ಸಜ್ಜಿ ರೊಟ್ಟಿ, ದಪಾಟಿ ಇವೆಲ್ಲ ಯಾವಾಗ ಮಾಡ್ತಾ ಇದ್ದಾರೆ? ಯಾವುದೋ ಒಂದು ಕಾರ್ಯಕ್ರಮದಲ್ಲಿ. ಹಿಂದಕ್ಕೆ ಏನು ಇತ್ತು ಅದರ ಅಪೋಸಿಟ್. ಯಾಕ್ರಿ ಆರೋಗ್ಯ ಹಾಳಾಗಲ್ಲ? ಎಷ್ಟು ಜನ ಬೆಳಗ್ಗೆ ಎದ್ದು ಐದು ಗಂಟೆ ಕೇಳ್ತಾರೆ? ಹೇಳಂಗಿಲ್ಲ. ಏಳಕ್ಕೋ ಎಂಟಕ್ಕೋ ಎದ್ದು ಹಾಗೆ ಮುಖ ತೊಳೆಯದನ್ನೇ ಬೆಡ್ ಟೀ, ಬೆಡ್ ಟೀ ಏನು ಮಾಡಿದೆ, ನಿಮ್ಮ ಬೆಡ್ ಮೇಲೆ ಮಲಗಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ನಿಮ್ಮ ಆರೋಗ್ಯ ಕೆಡಿಸಿ. ಹೌದಾ? ಹೆಂಗೆ ನಮ್ಮದು? ಯಾರಾದರೂ ಈಗ ಏನಾಗಿದೆ, ಇನ್ನೊಂದು ಬಹಳ ಮುಖ್ಯವಾಗಿ ನಗು ಬರ್ತಕ್ಕಂಥ ವಿಷಯ ಜನ ಹಿರಿಯರು ಹೇಳ್ತಾ ಇದ್ದಾರೆ. ಮೊದಲು ಯಾರಾದರೂ ಗೆದ್ದರೆ, ಒಳ್ಳೆಯ ಭಾಷಣ ಮಾಡಿದರೆ, ಒಳ್ಳೆಯ ಪ್ರವಚನ ಹೇಳಿದರೆ, ಒಳ್ಳೆಯ ಕೀರ್ತಿ ಕೀರ್ತನೆ ಹೇಳಿದರೆ, ಒಳ್ಳೆಯ ಕೆಲಸ ಮಾಡಿ ಬಂದರೆ ಎಲ್ಲರೂ ಚಪ್ಪಾಳೆಯನ್ನು ತೊಡ್ತಾ ಇದ್ರು. ಈಗ ನೀವು ಬೇಕಾದ್ ಮಾಡ್ರಿ, ಯಾವ ಕಾರ್ಯಕ್ರಮಗಳಲ್ಲಿ ಚಪ್ಪಾಳೆಗಳು ಮುಗುಲು ಮುಟ್ಟುವುದಿಲ್ಲ. ಚಪ್ಪಾಳೆ ಹೆಂಗೆ ಹೊಡಿತಾರೆ? ಕೆಲವೊಬ್ರು ಹೊಡಿತಾರೆ, ನೀವು ನೋಡಿದ್ರೆ ಇದು ಚಪ್ಪಾಳೆನಾ? ಚಪ್ಪಾಳೆ ಯಾಕೆ ಮಾಡಿದ್ದಾರೆ ಅಂದರೆ ಅಲ್ಲಿ ಒಳ್ಳೆಯ ಕೆಲಸ ಮಾಡಿದವರಿಗೆ ಹುರಿದುಂಬಿಸಿದಂತ ಆಗಬೇಕು, ನಿಮ್ಮ ಆರೋಗ್ಯ ಶುದ್ಧ ಆಗ್ಬೇಕು. ಯಾರಾದರೂ ಎಂಥ ಹಾಸ್ಯ ಪ್ರದರ್ಶನ ಮಾಡಿದ್ರು ಕೂಡ ನಗುದಿಲ್ಲ. ಇದ್ರ ಚಿಹ್ನೆ ಏನು? ರೋಗವನ್ನ ಕೈ ಮಾಡಿ ಕರೆಯುವುದು. ನೋಡ್ತಿರಲ್ಲ ನೀವು ಗಾರ್ಡನ್ಗಳಲ್ಲಿ ವಾಕಿಂಗ್ ಹೋದಲ್ಲಿ ಗಾರ್ಡನ್ದಾಗ ನಿಂತು ಟಾಳಿ ಹೊಡಿತಾರೆ, ಯಾವ ಪುರುಷಾರ್ಥಕ್ಕಾಗಿ? ಗಾರ್ಡನ್ದಾಗ ಹೋಗಿ ನಿಂತು ನಗ್ತಾರೆ, ಯಾತಕ್ಕಾಗಿ? ನೀವು ಯಾವುದೇ ಎಕ್ಸರ್ಸೈಸ್ ಮಾಡಿದರೆ, ಯಾವುದೇ ಒಂದು ಕೆಲಸ ಮಾಡಿದರೆ ಅದು ಹೃದಯ ತುಂಬಿ ಅಂತರಾಳದಿಂದ ಬರಬೇಕು, ಅದು ನಿಮಗೆ ಶಕ್ತಿ ಕೊಡುತ್ತದೆ, ಪೂರಕವಾಗಿರುತ್ತೆ. ಬಿಟ್ಟು ಬಿಟ್ರಿ. ಇನ್ನೊಂದು ಹೃದಯಗತಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತಾ ಇದ್ದಾರೆ, ಮೊಬೈಲ್ ಹೆಚ್ಚಿನ ಬಳಕೆ. ಹುಟ್ಟಿದ ಮಗುವಿನ ಕೈಯಾಗ ಮೊಬೈಲ್ ಕೊಡ್ತೀರಿ, ಅದು ಕಿರಿಕಿರಿ ಮಾಡ್ತಂತೇಳಿ ನಿಮ್ ನೀವು ನಡೆಸ್ತೀರಿ. ಹೆಂಡತಿ ಒಂದು ಮೊಬೈಲ್ ಮೂಲ್ಯಾಗ, ಗಂಡ ಒಂದು ಮೊಬೈಲ್ ಮೂಲ್ಯಾಗ, ಮಕ್ಕಳು ಒಂದು ಮೊಬೈಲ್. ಯಾಕ್ರಿ ಹಾರ್ಟ್ ಅಟ್ಯಾಕ್ ಆಗಲ್ಲ? ಹಾರ್ಟ್ ಅಟ್ಯಾಕ್ ಆಗ್ಯದನ್ನ ಹೊಯ್ಕೊಳ್ಳೋದು ಚಾಲು ಮಾಡೋದು. ಚಿಕ್ಕ ಮಕ್ಕಳಿಗೆ ಐತ್ರಿ, ಮೂವತ್ತರಿಂದ ನಲ್ವತ್ತೈತ್ರಿ, ಐವತ್ತರಿಂದ ಅರವತ್ತನ್ರಿಲ್ಲ, ಅರವತ್ತರಿಂದ ಎಪ್ಪತ್ತು ಭಾಳ ಕಡಿಮೆ ಅದ. ಯಾಕಂದ್ರೆ ಅವ್ರು ಮೊದಲಿನ ಸಿಸ್ಟಮ್ದಾಗ ಬದುಕಿ ಬಂದಾರ, ಈಗ ಸ್ವಲ್ಪ ಏನಾದ್ರೂ ಆಗ್ಬೋದು. ಬಟ್ ಆದ್ದರಿಂದ ನಮ್ಮ ಜನತೆ ಬಹಳ ಪರಿಪೂರ್ಣವಾಗಿ ಈಗ ನಾನು ನೋಡೀನಿ, ಯಾರ್ದೋ ಪ್ರತಿಷ್ಠಿತರ ಲಗ್ನದಾಗ ಎಲ್ಲ ಕಡೆ ನೋಡೀನಿ, ನಮಸ್ಕಾರ ಯಾಕೆ ಮಾಡ್ತಾರ, ಕಾಲಿಗೆ ಯಾಕೆ ಬೀಳೋದು? ನಾವು ತಪ್ಪಿ ಮಾಡಿದ ಪಾಪ ಅವರ ಪಾದ ಸ್ಪರ್ಶದಿಂದ ಸುಟ್ಟು ಹೋಗ್ಲಿ ಒಂದು. ಆ ನಂತರ ನಾವು ಬಗ್ಗಿ ನಮಸ್ಕಾರ ಮಾಡಿರೋದು ನಾವು ದೊಡ್ಡ ಎಕ್ಸರ್ಸೈಸ್, ಅದು ಆರೋಗ್ಯಕ್ಕೆ ಒಳ್ಳೇದು. ಮೊಳಕಾಲಿ ಕಾಲು ಬೀಳ್ಕತ್ತಾರ್ರಿ, ನೀವು ನೋಡ್ರಿ ಬೇಕಾರ ಪರೀಕ್ಷೆ ಮಾಡಿ ನೋಡ್ರಿ, ಮೊಳಕಾಲಿಗೆ ಕಾಲು ಬೀಳೋದು. ಏ ಇವನ ಏನು ಕಾಲಿಗೆ ಹಿಡಿದು ಜಗ್ತಾರನ್ನ ತಿನ್ನ. ಈ ಪರಿಸ್ಥಿತಿಯಾಗ ಯಾಕ್ರಿ ಹಾರ್ಟ್ ಅಟ್ಯಾಕ್ ಆಗಲ್ಲ? ನಿಮ್ಮದು ನಿದ್ದೆ ಸಿಸ್ಟಮ್ ಇಲ್ಲ. ಕೆಲವೊಬ್ಬರು ರಾತ್ರಿ ಒಂದು ಎರಡಕ್ಕೆ ಮಕ್ಕೋತಾರೆ, ಸುಮ್ ಸುಮ್ಮನೆ ಹೆಸರು ಕುಂದಿರ್ತಾರೆ, ಟಿ ವಿ ಹಚ್ಕೊಂಡು ಮೊಬೈಲ್ ತೊಗೊಂಡು. ಎದಕ್ಕೆ ಬರ್ತದ? ಕನಿಷ್ಠ ಆರಿಂದ ಏಳು ಎಂಟು ಗಂಟೆ ಆದ್ರೂ ನಿದ್ದೆ ಆಗ್ಬೇಕು. ಮಾಡೋದಿಲ್ಲ, ಮೂರು ಗಂಟೆ ನಿದ್ದೆ ಮಾಡ್ತಾರ. ಹಾಂ, ನಿಮ್ಮ ಆರೋಗ್ಯ ಹೆಂಗೆ? ಹಾರ್ಟ್ ಅಟ್ಯಾಕ್ ಯಾಕೆ ಆಗಂಗಿಲ್ಲ? ಎಲ್ಲಿ ಹೋತಿರಿ ಹೋರ್ ನೀವು, ಅಡ್ಗಿ ಮನ್ಯಾಗ ಎಲ್ಲ ಅದೇ ಪುರಿ ಇಡ್ಲಿ ಭಾಜಿ, ಅರೆ ಬರೇ ದೋಸೆ ಹಾಕೊಂಡು ಚಂತನ ತಿಂದು ಕುಂದ್ರ ಮಂದಿ ಅದ ಈಗ. ಮ ರೋಗ ಯಾಕೆ ಬರಂಗಿಲ್ಲ? ರೊಟ್ಟಿ ಉಣ್ರಿ, ನೀವು ಗಟ್ಟಿ ಆತ್ರಿ, ಮುದ್ದಿ ತಿನ್ರಿ, ಗುಂಡಗಾಲ ಆತ್ರಿ, ನಿಮ್ಮ ಹಾರ್ಟು ನಿಮ್ಮದು ಎಲ್ಲ ಅವಯವಗಳು ಚೆನ್ನಾಗಿರ್ತಾವ. ಹಾಗಾಗಿ ನಮ್ಮಲ್ಲಿ ಏನಿದೆ, ಇದು ನಾನು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀನಿ, ಅಡುಗೆಯ ಮನೆಯನ್ನ ಸುಧಾರಿಸ್ತಕ್ಕಂಥ ಒಂದು ಕಾನೂನು ತನ್ನಿ. ಹೋಟೆಲ್ಗಳಲ್ಲಿ ಇಂತಿಂಥ ಆಹಾರ ಪದಾರ್ಥ ಮಾರಾಟ ಮಾಡಬೇಕು ಮಾಡಬೇಕು ಅನ್ನೋದನ್ನು ತಂದ್ರೆ ಮಾತ್ರ ಈ ದೇಶದ ಜನತೆ, ಈ ರಾಜ್ಯದ ಜನತೆ ಉಳಿತದ್ರಿ. ಎಲ್ಲಿ ಹೋಗ್ತಿರಿ ಹೋರಿ, egg rice, chicken sixty five, chicken biryani ನೋಡ್ರಲ್ road ಮ್ಯಾಗ ಒಬ್ಬರಾದರೂ ಆಹಾರ ಸುರಕ್ಷತಾ ಅಧಿಕಾರಿಗಳು ಟೆಸ್ಟ್ ಮಾಡಿದ್ದೀರಾ? ಅದಕ್ಕೆ ಏನು ಹಾಕ್ತೀರಿ, ಎಂಥದ್ದು ಹಾಕ್ತೀರಿ, ಎಣ್ಣೆ ಏನು ಹಾಕ್ತೀರಿ, ಉಪ್ಪು ಏನು ಹಾಕ್ತೀರಿ ನೋಡಿದಿರ? ಹಾರ್ಟ್ ಅಟ್ಯಾಕ್ ಆಗ್ತದ್ರಿ. ಹಾರ್ಟ್ ಅಟ್ಯಾಕ್ ಬಹಳ ಆಯ್ತು. ಹಾಸನದಲ್ಲಿ ಹಂಗಾಯ್ತು, ಕಲಬುರಗಿಯಲ್ಲಿ ಹಿಂಗಾಯ್ತು, ಬೆಂಗಳೂರಲ್ಲಿ ಹಂಗಾಯ್ತು, ಮಂಡ್ಯದಲ್ಲಿ. ಆರೋಗ್ಯ ಇಲಾಖೆ ಏನ್ ಮಾಡ್ತಾ ಇದೆ, ಆಹಾರ ಸುರಕ್ಷತಾ ಇಲಾಖೆ ಏನ್ ಮಾಡ್ತಾ ಇದೆ, ಅದನ್ನ ಮಾಡಿದರೆ ನೀವು ಏನ್ ಮಾಡ್ತಾರೆ? ಸಿಕ್ಸ್ಟಿ ಫೈವ್ ಮಾಡೋರು ಒಂದು ದಿನ ಹಾಕಿದ ಎಣ್ಣೆಗೆ ಎಂಟು ದಿನ ಅದ್ರ ಮ್ಯಾಗ ಯಾಕೆ ಅದ್ರಾಗ ಯಾಕೆ ಪಾಯ್ಸನ್ ಆಗಿಬಿಡ್ತದ. ಹ ಅವ್ರು ಉಪ್ಪು ಎಟ್ಟು ಹಾಕ್ತಾರೋ, ಟೆಸ್ಟಿಂಗ್ ಪೌಡರ್ ಎಟ್ಟು ಹಾಕ್ತಾರೋ, ಖಾರ ಎಟ್ಟು ಎಲ್ಲಿ ತಂದು ಹಾಕ್ತಾರೋ, ಏನ್ ಹಾಕ್ತಾರೋ. ನಮ್ಮವ್ರಿಗೆ ಏನ್ ಬೇಕ ಜನರಿಗೆ? ಸಿಹಿ ಹತ್ತಿರ ಕೆಸರು ತಿಲ್ಲಕತ್ತಾರೆ ಈಗ, ಭಾಳ ಭಾರಿ ರೀ ಅಂತೇಳಿ. ಅದು ಚಿಕನ್ ಎಂದಿದ್ದು, ಎಲ್ಲಿ ಚಿಕನ್ನು ಟೆಸ್ಟ್ ಮಾಡೋರು ಯಾರು? ಇದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಆಹಾರ ಸುರಕ್ಷತೆಯನ್ನು ಮಾಡಬೇಕು. ಈ ಏನು ಬಿಳಿದೇನು ಐಟಮ್ಗಳಿವೆ ಇವನ್ನ ಬ್ಯಾನ್ ಮಾಡಬೇಕು. ಆವಾಗ ಈ ರಾಜ್ಯದ, ಈ ದೇಶದ ಜನರು ಉಳಿತಾರೆ, ಆರೋಗ್ಯವಂತರಾಗಿರ್ತಾರೆ. ಇಲ್ಲ ಅಂದ್ರೆ ಇದೇ ಹಾರ್ಟ್ ಅಟ್ಯಾಕ್ ಪಾರ್ಟ್ ಅಟ್ಯಾಕ್ದಾಗೆ ಹೋಗ್ತದ. ಅದಕ್ಕೆ ನಿಮ್ಗೆ ಓಟ್ ಹಾಕೋರು ಇಲ್ದಂಗೆ ಆಗಿಬಿಡ್ತಾರ. ಅದಕ್ಕೆ ದಯವಿಟ್ಟು ಕೈ ಜೋಡಿಸಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ನೋಡ್ರಪ್ಪ, ನಿಮ್ಗೆ ಓಟ್ ಹಾಕೋ ಸರಿಯಾಗರೆ ಉಳಿಸುವರಿ, ಒಳ್ಳೇದು ಮಾಡೋದು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಓಟ್ ಹಾಕ್ಲಿಕ್ಕೆ ನಿಮ್ಗೆ ಓಟ್ರ್ ಬೇಕಂದ್ರೆ ಇವು ಬ್ಯಾನ್ ಮಾಡಬೇಕು, ಅಡಿಗೆ ಮನೆ ಸುಧಾರಿಸ್ಬೇಕು, ಹೋಟೆಲ್ದಾಗ ರಿಸ್ಟ್ರಿಕ್ಷನ್ ಹಾಕ್ಬೇಕು, ಇಂಥದ್ದೇ ಮಾರಬೇಕು.
ಇಂಥ ಆಹಾರ ಮಾರ್ಬೇಕು ಅನ್ನೋ ರಿಸ್ಟ್ರಿಕ್ಷನ್ ಮಾಡಿದ್ರಲ್ಲ, ಮುಗಿದು ಹೋಗ್ತದೆ. ಎರಡು ತಿಂಗಳಿಗೆ ಒಮ್ಮೆ ಆ ಹೋಟೆಲ್ಗೆ ಹೋಗಿ ಟೆಸ್ಟ್ ಮಾಡಿದವ್ರು ಉಂಟಾ? ಬೀದಿ ಬದಿಯಲ್ಲಿ ಇರ್ತಾರಲ್ಲ, ಅವ್ರಿಗೆ ಯಾರಾದ್ರೂ ನೋಡೋರು ಉಂಟಾ? ಏನೋ ಹೊಡಿತೀರಿ, ಬುರ್ರ ಮಂತ್ರಿಗಳು ಬಂದ್ರು, ಬುರ್ರ ಡಿ ಸಿ ಬಂದ್ರು, ಬುರ್ರ ಫುಡ್ ಸೇಫ್ಟಿ ಆಫೀಸರ್ ಬಂದ್ರು, ಏನ್ ಜೀಪ, ಏನ್ ಸ್ಟೈಲ. ಆಗಿದ್ದೇನು? ಮುಂಚೂಣಿಗೆ ಬರ್ತಾ ಇದೆ ಹಾರ್ಟ್ ಅಟ್ಯಾಕ್ ಎಂಬ ಮಹಾಮಾರಿ. ಅದಕ್ಕೆ ದಯವಿಟ್ಟು ರಾಜ್ಯದ, ದೇಶದ ಮಂತ್ರಿಗಳೇ, ಜನಪ್ರತಿನಿಧಿಗಳೇ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳೇ, ಎಲ್ಲರೂ ಸ್ವಲ್ಪ ಆಹಾರದ ಬಗ್ಗೆ ಗಮನ ಹರಿಸಿ ಅದನ್ನು ಪರಿಶೀಲಿಸಿದರೆ ಈ ಹಾರ್ಟ್ ಅಟ್ಯಾಕ್ ತಪ್ತದೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತಾ ಈ ಹನ್ನೆರಡನೇ ಸಂಚಿಕೆಗೆ ವಿರಾಮ ಹೇಳುತ್ತೇನೆ.